ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ, ಕರೆಕ್ಟ್ ಆಗಿ ನೋಡಿ.
ಗಣಪತಿ ನೊಲುಮೆಗೆ ಪಾತ್ರರಾಗಲು ಇದುವೇ ಸುಲಭ ವಿಧಾನ.
ಆದ್ರೆ ಅಣ್ಣಂಗೆ ಮಾತ್ರ ಗಣಪತಿ ಒಲುಮೆ ಕೊಟ್ಟಿಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅಣ್ಣ ಮೊದಲ ವಾರನೇ ಬಿಗ್ ಬಾಸ್ ನಿಂದ ಹೊರ ಹೋಗಿದ್ದಾರೆ.
ಇದೆಲ್ಲ ನನಗೆ ಬೇಕಿತ್ತ?
ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಎಕ್ಸ್ಪೆಕ್ಟ್ the unexpected ಅಂತ ಕಿಚ್ಚ ಸುದೀಪ್ ಹೇಳಿದಾಗ ಯಾರು ಸಹ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ ಅನ್ಸುತ್ತೆ. ಆದ್ರೆ ಆ ಮಾತಿನ ನಿಜರೂಪ ಬಿಗ್ ಬಾಸ್ ಮನೆಯಲ್ಲಿ ಡೇ ಒನ್ ಇಂದನೇ ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಯ್ತು. ಎಕ್ಸ್ಪೆಕ್ಟ್ the unexpected ನ ಮೊದಲ ಭಾಗವಾಗಿ ಮೊದಲ ದಿನವೇ ಕರಾವಳಿಯ ಕುವರಿ ರಕ್ಷಿತಾ ಶೆಟ್ಟಿಯನ್ನ ಮನೆಯಿಂದ ಆಚೆ ಹಾಕಲಾಯಿತು. ಅದರ ಮುಂದುವರಿದ ಭಾಗವಾಗಿ ಅವರು ಮೊದಲ ವಾರದ ಕಿಚ್ಚನ ಪಂಚಾಯತಿಯಲ್ಲಿ ಮನೆಗೆ ವಾಪಸ್ ಸಹ ಬಂದ್ರು ಬಿಡಿ. ಈಗ ಅದನ್ನು ಸೈಡ್ ನಲ್ಲಿ ಇಡೋಣ. ಸದ್ಯಕ್ಕೆ ಬಿಗ್ ಬಾಸ್ ಆರಂಭವಾಗಿ ಮೊದಲ ಎಲಿಮಿನೇಷನ್ ಇವತ್ ನಡೀತಾ ಇದ್ದು, ಅದರಲ್ಲಿ ಇಬ್ಬರು ಸ್ಪರ್ಧಿಗಳು ಹೊರ ಹೋಗ್ತಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಆಕ್ಚುಲಿ ಇದು ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆದ ರೀತಿಯ ಎಲಿಮಿನೇಷನ್ ಅಲ್ಲ, ಬದಲಾಗಿ ಇದು ಜನ ವೋಟ್ ಮಾಡಿ ಇಬ್ಬರು ಸ್ಪರ್ಧಿಗಳನ್ನ ಮನೆಯಿಂದ ಹೊರ ಹಾಕಿದ್ದಾರೆ. ಆಕ್ಚುಲಿ ಇದು ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಯಾಕೆಂದ್ರೆ ಮೊದಲ ದಿನವೇ ರಕ್ಷಿತಾ ಶೆಟ್ಟಿಯನ್ನು ಮನೆಯಿಂದ ಎಲಿಮಿನೇಟ್ ಮಾಡಿದಾಗ ಈ ವಾರ ಬೇರೆ ಎಲಿಮಿನೇಷನ್ ಇಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಇದೀಗ ರಕ್ಷಿತಾ ವಾಪಸ್ ಬಂದಿದ್ದು, ಮಾಹಿತಿಗಳ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಕರಿಬಸಪ್ಪ ಮತ್ತು ಆರ್ ಜೆ ಅಮಿತ್ ಹೊರಬಿದ್ದಿದ್ದಾರೆ ಅಂತ ತಿಳಿದು ಬಂದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಮೋಟಿವೇಶನ್ ವಿಡಿಯೋಗಳನ್ನ ಮಾಡೋದ್ರ ಮೂಲಕ ಕರಿಬಸಪ್ಪ ತುಂಬಾ ಫೇಮಸ್ ಆಗಿದ್ರು. ಆ ಕಾರಣದಿಂದಲೇ ಅವರಿಗೆ ಬಿಗ್ ಬಾಸ್ ನಲ್ಲೂ ಕೂಡ ಅವಕಾಶವನ್ನು ನೀಡಲಾಗಿತ್ತು. ಆದ್ರೆ ಕರಿಬಸಪ್ಪ ಅವರು ಹೊರಗೆ ರೀಲ್ಸ್ ನಲ್ಲಿ ಮಾಡಿದ್ದ ಸದ್ದು ಬಿಗ್ ಬಾಸ್ ಮನೆಯ ಒಳಗೆ ಮಾಡ್ಲಿಲ್ಲ. ವಾರದ ಟಾಸ್ಕ್ ಆಗಿರ್ಬೋದು ಅಥವಾ ಇತರ ಚಟುವಟಿಕೆಗಳಲ್ಲಿ ಅವರ ಇನ್ವಾಲ್ವ್ಮೆಂಟ್ ತುಂಬಾ ಕಮ್ಮಿಯಾಗಿ ಇತ್ತು ಬಿಡಿ. ಅದನ್ನ ನೀವು ಪ್ರೇಕ್ಷಕರು ಕೂಡ ನೋಡಿದ್ದೀರಿ. ರಕ್ಷಿತಾ ಹೊರಗೆ ಹೋಗಿರೋದ್ರಿಂದ ಇತರರು ಈ ವಾರ ಸೇಫ್, ನಾಮಿನೇಷನ್ ಏನು ಇರಲ್ಲ ಅಂತ ಅನ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಆದ್ರೆ ಅವರ ಲೆಕ್ಕಾಚಾರ ಉಲ್ಟಾ ಆಗಿದ್ದು ಮನೆಯಿಂದ ಹೊರ ಹೋಗಿದ್ದಾರೆ. ಒಂದ್ ಲೆಕ್ಕದಲ್ಲಿ ನೋಡೋದಾದ್ರೆ ಕರಿಬಸಪ್ಪ ಮತ್ತೆ ಅಮಿತ್ ಅವರನ್ನ ಮನೆಯಿಂದ ಎಲಿಮಿನೇಟ್ ಮಾಡೋದಕ್ಕೆ ರಕ್ಷಿತಾನೇ ಕಾರಣ ಅಂತಾನು ಕೂಡ ಬೇಕಾದ್ರೆ ಹೇಳ್ಬೋದು. ವಿಷಯ ಏನು ಅಂದ್ರೆ ಕರಿಬಸಪ್ಪ ಮತ್ತು ಆರ್ ಜೆ ಅಮಿತ್ ಜಂಟಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ರು. ಕರಿಬಸಪ್ಪ ಅವರು ಅಮಿತ್ ಅವರನ್ನ ತಮಗೆ ಜಂಟಿಯಾಗಿ ಆಯ್ಕೆ ಮಾಡ್ಕೊಂಡಿದ್ರು. ಇದಕ್ಕೆ ಅಮಿತ್ ಅವರು ಕೂಡ ಒಪ್ಕೊಂಡಿದ್ರು. ಆದ್ರೆ Bigg Boss low I Q ಇರೋ ಆಡಿಯನ್ಸ್ ನೋಡುವ ಶೋ ಅಂತ ಈ ಹಿಂದೆ ಅಮಿತ್ ಅವರು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರು. ಮನೆಯೊಳಗೆ ಬಂದಾಗ ಮಾತ್ರ ಅವರ ಅಭಿಪ್ರಾಯ ಬದಲಾಗಿದ್ರು. ಕೇವಲ ಒಂದೇ ವಾರದಲ್ಲಿ ಅಮಿತ್ ಅವರು ಕರಿಬಸಪ್ಪ ಜೊತೆ ಮನೆಯಿಂದ ಹೊರ ಹೋಗ್ತಿರೋದು ಸೋಜಿಗವೇ ಸರಿ. ಒಂದು ಲೆಕ್ಕದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿರೋದು ಮೇ ಬಿ ಕರಿಬಸಪ್ಪ ಅವರಿಗೆ ಪ್ಲಸ್ ಆಗಿರ್ಬೋದು. ಯಾಕೆ ಅಂತ ಕೇಳ್ತೀರಾ? ಅಂತಹ ದೊಡ್ಡ ಲಾಸ್ ಅವರಿಗೆ ಯಾಕೆ ಆಗಿರಲ್ಲ ಅಂತ ಹೇಳೋದಾದ್ರೆ, ಕರಿಬಸಪ್ಪ ಅವ್ರದ್ದು ಜಿಮ್ ಬಾಡಿ, ಅದನ್ನ ಮೇಂಟೈನ್ ಮಾಡಕ್ಕೆ ಬೇಕಾದಂತ ಫುಡ್ ಎಷ್ಟು ಅಂತ ನಮ್ಗೆಲ್ರಿಗೂ ಗೊತ್ತೇ ಇದೆ. ಬಿಗ್ ಬಾಸ್ ಮನೆಯೊಳಗೆ ಅದು ಸಿಗಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಏನ್ ಫುಡ್ ಕೊಡ್ತಾರೆ ಅಂತ ನಮ್ಗೆಲ್ರಿಗೂ ಗೊತ್ತು. ಇದೀಗ ಹೊರ ಹೋಗಿರೋದ್ರಿಂದ ಅವರಿಗೇನು ಲಾಸ್ ಆಗಿರಲ್ಲ. ಆದ್ರೆ ಆರ್ ಜೆ ಅಮಿತ್ಗೆ ಮಾತ್ರ ಇದೊಂದು ದೊಡ್ಡ ಹೊಡೆತಾನೆ ಅನ್ಬೋದು. ಇದಿಷ್ಟು ಒಂದು ಕಡೆ ಆದ್ರೆ ಇನ್ನೊಂದ್ ಕಡೆ ಕಳೆದ ವಾರ ಹೊರ ಹೋಗಿದ್ದ ರಕ್ಷಿತಾ ಶೆಟ್ಟಿ ಮತ್ತೆ ಮನೆಗೆ ಬಂದಿದ್ದಾರೆ. ಈ ವಾರ ಬಂದಿರೋದು ಡಬಲ್ ಸ್ಟ್ರಾಂಗ್ ಆಗಿ. ಈ ಮಾತು ಹೇಳಲು ಕಾರಣ ಏನು ಅಂತ ನೋಡೋದಾದ್ರೆ, ಅವರು ನಿನ್ನೆ ಸುದೀಪ್ ಮುಂದೆ ನಿಂತು ಮಾತನಾಡಿದ ರೀತಿ. ಕಿಚ್ಚನ ಪಂಚಾಯತಿಯಲ್ಲಿ ಈಗ ಮತ್ತೆ ಮನೆ ಒಳಗೆ ಹೋಗಿ ಏನ್ ಮಾಡ್ತೀರಿ ಅಂತ ಕೇಳುವಾಗ ನನ್ನನ್ನು ಸುಮ್ಮನೆ ಮನೆಯಿಂದ ಹೊರಗೆ ಹಾಕಿದ್ರು, ನಾನು ಯಾವುದೇ ತಪ್ಪು ಮಾಡ್ಲಿಲ್ಲ, ಹೋಗೋ ಟೈಮಲ್ಲಿ ಸಮಾಧಾನ ಮಾಡಕ್ಕೆ ಎಲ್ರೂ ಬಂದ್ರು, ಆದ್ರೆ ಯಾರು ಸಹ ಸ್ಟ್ಯಾಂಡ್ ತೆಗೆದುಕೊಂಡಿಲ್ಲ ಎಂದು ಖಡಕ್ ಉತ್ತರವನ್ನ ರಕ್ಷಿತಾ ಅವರು ಕೊಟ್ಟಿದ್ದಾರೆ. ಒಂದು ಗಾದೆ ಮಾತಿದೆ, ಬರೀ ಕವರ್ ನೋಡಿ ಬುಕ್ ಅನ್ನ ಜಡ್ಜ್ ಮಾಡಬಾರ್ದು ಅಂತ. ಆದ್ರೆ ಅವರು ಆ ರೀತಿ ನನ್ನನ್ನ ಜಡ್ಜ್ ಮಾಡಿದ್ರು ಅಂತ ರಕ್ಷಿತಾ ಅವರು ಸುದೀಪ್ ಮುಂದೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಎರಡು ಮುಖಗಳಷ್ಟೇ ರಕ್ಷಿತಾಗೆ ನೆನಪಿದೆ. ಒಂದು ಅಶ್ವಿನಿ, ಇನ್ನೊಂದು ವೈಟ್ ಶರ್ಟ್ ಹಾಕಿರೋದು. ನಿನ್ನೆ ಫೋಟೋ ತೋರಿಸಿದಾಗ ಇವರೇ ಅಂತ ಕೂಡ ಅವರು ಗುರುತು ಹಿಡಿದಿದ್ರು. ಅದು ಬೇರೆ ಯಾರು ಅಲ್ಲ, ಧ್ರುವಂತ್. ಇವರು ಕೂಡ ಮಂಗಳೂರು ಮೂಲದ ಕಲಾವಿದ ಅಂತ ಹೇಳ್ಬೋದು. ಈ ಬಾರಿಯ ಬಿಗ್ ಬಾಸ್ ಅಂತೂ ಸಖತ್ ಟ್ವಿಸ್ಟ್ ಆಗಿದೆ. ತುಂಬಾ ಜನರಿಗೆ ಆ ಮನೆಯೊಳಗೆ ಯಾರಿದ್ದಾರೆ ಅಂತಾನೆ ಗೊತ್ತಿಲ್ಲ ಅಂತಾನು ಕೂಡ ಹೇಳ್ತಾ ಇದ್ರು. ಅಂತವ್ರನ್ನೆಲ್ಲ ಕರ್ಕೊಂಡು ಬಿಗ್ ಬಾಸ್ ಹಾಕಿದ್ದಾರೆ ಅಂತ. ಬಟ್ ಹೋಗ್ತಾ ಹೋಗ್ತಾ ಇದು ಇನ್ನೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಮೊದಲ ವಾರನೇ ಎರಡು ಅಭ್ಯರ್ಥಿಗಳನ್ನ ಹೊರ ಹಾಕಿದ್ದಾರೆ. ಈಗ ಅದನ್ನ ಜಾಗವನ್ನ ತುಂಬಿಕೊಳ್ಳೋಕೆ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಮುಂದಿನ ವಾರಗಳಲ್ಲಿ ಮನೆಯೊಳಗೆ ಯಾರಾದರೂ ಬಂದ್ರು ಕೂಡ ಬರ್ಬೋದು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಈ ಪ್ರಪಂಚದಲ್ಲಿ ನೀವು ಮತ್ತು ನಾವು ಏನಾದ್ರೂ ಆಗಿರ್ಲಿ, ಈ ಪ್ರಪಂಚದಲ್ಲಿ ದುಡ್ಡು ಕೊಟ್ಟು ಏನ್ ಬೇಕಾದ್ರೂ ಖರೀದಿ ಮಾಡ್ಬೋದು. ನಮ್ಮ ತಂದೆ ತಾಯಿಯಂದ್ರಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಪೂರ್ವಿಕರ ಆಶೀರ್ವಾದ ದುಡ್ಡು ಕೊಟ್ಟು ಖರೀದಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.